ಕ್ರಮ ಇರಬೇಕು, ಅದನ್ನ ದಯವಿಟ್ಟು ಮರಿಬೇಡಿ. ಈ ಮೂವರು ಅಹಿಂಸಾವಾದಿಗಳು. ಬಾಬಾ ಸಾಹೇಬರು ಅಹಿಂಸೆಯಿಂದ ಸಮಾಜ ಬದಲಾವಣೆಯ ಪಾಠಗಳನ್ನು ಕಲಿಸಿದ್ದಾರೆ, ಗಾಂಧೀಜಿಯವರು ಕಲಿಸಿದ್ದಾರೆ, 12ನೇ ಶತಮಾನದಲ್ಲಿ ಬಸವಣ್ಣವರು ಕಲಿಸಿದ್ದಾರೆ. ನಮ್ಮೆಲ್ಲಾ ಹೋರಾಟಗಳು ಅಹಿಂಸಾತ್ಮಕವಾಗಿ ಸತ್ಯಾಗ್ರಹ ಪೂರ್ಣ ಇರಬೇಕಾಗ್ತದೆ. ನಾವು ಗಮನ ಹರಿಸ್ಬೇಕು. ನಾವು ಹೋಗಿದ್ದೆವು. ನನಗೆ ಒಂದು ಏನ್ ಅನ್ನಿಸ್ತು ಅಂದ್ರೆ, ಕಾರ್ಖಾನೆಗಳು ಈ ಪ್ರದೇಶದಲ್ಲಿದ್ದಾವೆ. 22 ಕಾರ್ಖಾನೆಗಳು, ದೊಡ್ಡ ಕಾರ್ಖಾನೆಗಳಿದ್ದಾವೆ. ಕಳೆದ 25 ವರ್ಷದಿಂದ ಇಲ್ಲಿ ಅನ್ಯಾಯ ನಡೀತಾ ಇದೆ. ನನಗೆ ಹಿರೇಬಗನಾಳಿನಲ್ಲಿ ಒಂದು ನೆನಪಾಯ್ತು, ಒಂದು ವಿಚಾರ ಏನು ಅಂದ್ರೆ, ಈ ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಒಂದು ಪ್ರದೇಶ ಇದೆ, ಅದಕ್ಕೆ ಯಾಗಿಸ್ತಾನ್ ಅಂತ ಕರೀತಾರೆ. ಆ ಪ್ರದೇಶ ನೋ ಮ್ಯಾನ್ಸ್ ಲ್ಯಾಂಡ್ ಅಂತಾರೆ ಅದಕ್ಕೆ. ಅಂದ್ರೆ ಅಲ್ಲಿ ಪಾಕಿಸ್ತಾನ ಸರ್ಕಾರವೂ ಇಲ್ಲ, ಭಾರತ ಸರ್ಕಾರವೂ ಇಲ್ಲ, ಅಲ್ಲಿ ಯಾವ ಸಂವಿಧಾನ ಇಲ್ಲ, ಯಾವ DC ಇಲ್ಲ, ಯಾವ ಮಿನಿಸ್ಟರ್ ಇಲ್ಲ, ಏನೂ ಇಲ್ಲ. ಅವರು ಕಾಡು ಜನರು, ಅವರು ಬದುಕ್ತಾ ಇದ್ದಾರೆ. ನನಗೆ ನಿನ್ನೆ ಏನ್ ಅನ್ನಿಸ್ತಂದ್ರೆ, ಹಿರೇಬಗನಾಳ್ ಮತ್ತು ಅದರಂತ ಸುಮಾರು 22 ಹಳ್ಳಿಗಳಿದಾವಲ್ಲ, ಅವು ಈ ಯಾಗಿಸ್ತಾನ್ ತರ ಅನಿಸುದು ನನಗೆ. ಕಳೆದ 25 ವರ್ಷಗಳಿಂದ ಯಾವ MLA ಅಲ್ಲಿ ಭೇಟಿಯಾಗಿಲ್ಲ, ಯಾವ ಸಚಿವರಲ್ಲಿ ಭೇಟಿಯಾಗಿಲ್ಲ, ಯಾವ DC ಭೇಟಿಯಾಗಿಲ್ಲ. 2003ರಲ್ಲಿ ಒಬ್ಬ ಮಹಿಳಾ DC ಬಂದು ಕಾರಲ್ಲಿ ಕುಂತು ಅದು ನಿಮ್ಮ ಹೋರಾಟವನ್ನ ಬಗ್ಗು ಬಡಿಲಿಕ್ಕೆ ಬಂದು ಹೋದಂತ DC ಬಿಟ್ರೆ, ಕಾಲು ಶತಮಾನದಿಂದ ಈ ಹಳ್ಳಿಗಳಲ್ಲಿ ಒಬ್ಬರು ಹೋಗಿಲ್ಲ ಅಂತಂದ್ರೆ, ನಿಮ್ಗೆ ಯಾರು DC ಇಲ್ಲ, ತಹಸೀಲ್ದಾರ್ ಇಲ್ಲ, ಪರಿಸರ ಅಧಿಕಾರಿಗಳು ಇಲ್ಲ, ನಿಮ್ಗೆ MLA ಇಲ್ಲ, MP ಇಲ್ಲ, ಮಿನಿಸ್ಟರ್ ಇಲ್ಲ, ಚೀಫ್ ಮಿನಿಸ್ಟರ್ ಇಲ್ಲ, ಹೆವಿ ಇಂಡಸ್ಟ್ರಿ ಮಿನಿಸ್ಟರ್ ಇಲ್ಲ, ಸ್ಮಾಲ್ ಇಂಡಸ್ಟ್ರಿ ಮಿನಿಸ್ಟರ್ ಇಲ್ಲ, ಏನೂ ಇಲ್ಲದ ಜನರು ಯಾರು ಅಂದ್ರೆ ಈ 22 ಹಳ್ಳಿಗಳ ಜನರು. ಯಾರು ಭೇಟಿ ಕೊಟ್ಟಿಲ್ಲ. ಒಂದು ಬಹಳ ದೊಡ್ಡ ಭರವಸೆ ಏನ್ ಬಂತಂದ್ರೆ, ನಮ್ಮ ಸಾಣೆಹಳ್ಳಿ ಶ್ರೀಗಳು ನಿಮ್ ಜೊತೆ ಇದ್ದಾರೆ. ಇದು ಬಹಳ ದೊಡ್ಡದಾದಂತ ಒಂದು ಐತಿಹಾಸಿಕ ಘಟನೆ ನನ್ನ ದೃಷ್ಟಿನಲ್ಲಿ. ಅವರು ನಿಮಗೆ ಅವ್ರ ಬಗ್ಗೆ ಎಲ್ಲ ಗೊತ್ತಿದೆ. ಇವತ್ತು ಅವ್ರು ನಮ್ಮ ಜೊತೆ ಇದಾರಲ್ಲ, ಇದಕ್ಕಿಂತ ದೊಡ್ಡ ವಿಜಯ ಯಾವುದೂ ಅಲ್ಲ. ನಿಮ್ಮ ಹೋರಾಟ ಖಂಡಿತವಾಗಿಯೂ ಕೂಡ ಅದು ವಿಜಯದ ಘಟ್ಟವನ್ನು ತಲುಪ್ತದೆ. ಅಂತ ಒಬ್ಬ ಶ್ರೇಷ್ಠ ನಮ್ಮ ಬಸವಾನುಯಾಯಿಗಳು ನಿಮ್ ಜೊತೆ ಇದ್ದಾರೆ. ಅಷ್ಟೇ ಅಲ್ಲ, ಫೆಬ್ರವರಿ 24ಕ್ಕೆ ಒಂದು ಮನವಿಯನ್ನ ಮಾಡ್ತಾ ಇದ್ದೀನಿ. ಎಲ್ಲ ಬಸವ ಪ್ರಣೀತ ಸ್ವಾಮಿಗಳು ಆ ದಿವಸ ಇಲ್ಲಿ ಬರಬೇಕು. ಇದು ನನ್ನ ಒಂದು ಆಶಯ ಇದೆ. ಯಾಕೆಂದ್ರೆ ಇಲ್ಲಿ ನೋಡ್ಬೇಕು, ಸ್ವಾಮೀಜಿಯವರು ಹೋಗಿ ಬಂದಿದ್ದಾರೆ, ಬೆಳಿಗ್ಗೆ ಹಿರೇಬೆಳಗಾವ್ ಬಂದಿದ್ದಾರೆ. ನಾವೆಲ್ಲ ಬಹಳ ಡಿಸ್ಟರ್ಬ್ ಆಗಿದ್ದೇವೆ. ನಮ್ಗೆ ರಾತ್ರಿ ನಿದ್ದೆ ಹತ್ತಿಲ್ಲ ಎಷ್ಟೊತ್ತಿನವರೆಗೂ ಕೂಡ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.